ಗೆಲ್ಬೇಕು ಬಂದು ಹನುಮಂತು, ಗೆಲ್ ಅಲ್ಲಲ್ಲ ಸಾರಿ, ಗೆಲ್ಬೇಕು ಬಂದು ಮಂಜಣ್ಣ, ಗೆಲ್ತಾರೆ ಆ, ಹನುಮಂತು. ಇನ್ ಮಿಕ್ಕಿದವ್ರು.
ನಮಸ್ತೆ.
ನಮಸ್ತೆ.
ಇವಾಗ bigg boss season eleven ಬರ್ತಾ ಇದೆ, ನೋಡ್ತಾ ಇದ್ದೀರಾ, ಹೆಂಗ ಅನಿಸ್ತಾ ಇದೆ?
ನೋಡ್ತಾ ಇದ್ದೀನಿ, ಬಟ್ ನಂಗೆ ಈ ಸತಿ ಯಾಕೋ ಸ್ವಲ್ಪ ಡಿಫ್ರೆಂಟ್ ಅನ್ಸಿದೆ ಬಿಗ್ ಬಾಸ್ ಬಗ್ಗೆ. ಇಷ್ಟು ಸೀಸನ್ ಎಲ್ಲಾ ಸೀಸನ್ ನೋಡ್ಕೊಂಡ್ ಬಂದಿದ್ದೀನಿ, ಇದನ್ನು ನೋಡ್ತಾ ಇದೀವಿ ಕೂಡ.
ಅಂದ್ರೆ ಇವಾಗ ಸೀಸನ್ ಟೆನ್ಗೂ ಸೀಸನ್ ಲೆವೆನ್ಗೂ ಏನ್ ನಿಮ್ ಪ್ರಕಾರ ಡಿಫ್ರೆನ್ಸ್ ಏನಿದೆ ಅಂತ?
ಅಂದ್ರೆ ಸ್ವಲ್ಪ ಬಿಗ್ ಬಾಸ್ ಮನೆನ ಸ್ವಲ್ಪ ಬೇರೆ ರೀತಿ ತೋರಿಸಿದ್ದಾರೆ. ಆ ಇವಾಗ ಪಾರ್ಟಿಸಿಪೇಟ್ಸ್ ಎಲ್ಲಾರ್ದುನು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಎಲ್ಲ ಸೀರಿಯಲ್ ಆರ್ಟಿಸ್ಟು ಮತ್ತೆ ಹೀರೋಸ್ <laughs> ಯಾರು ಅಷ್ಟಿಲ್ಲ. ಆ, ಮೇ- ಇದು ವಿಲನ್ ಕ್ಯಾರೆಕ್ಟ್ರು, ಫ್ರೆಂಡ್ ಕ್ಯಾರೆಕ್ಟರ್ ಆ ತರ ಇದ್ದಾರೆ. ಒಬ್ಬೊಬ್ರು ಒಂದೊಂದ್ ತರ ಏನ್ ಹೇಳ್ತಾರೆ ಪರ್ಫಾರ್ಮ್ ಮಾಡ್ತಿದ್ದಾರೆ. ಆ ಸ್ವಲ್ಪ ಏನೋ ನೋಡ್ಬೇಕು ನೋಡ್ಬಾರ್ದು ಕನ್ಫ್ಯೂಸ್ ಈ ಸತಿ ಕನ್ಫ್ಯೂಷನ್.
ಡಿಫ್ರೆಂಟ್ ಕ್ಯಾರೆಕ್ಟರ್. ಕನ್ಫ್ಯೂಸ್ ಯಾಕೆ ಹಂಗೆ? ಯಾಕೆ?
ಈ ಹನುಮಂತು ಎಂಟ್ರಿ ಆದ್ಮೇಲೆ ಬಿಗ್ ಬಾಸ್ ವಿನ್ನರ್ ಹನುಮಂತನೇ ಅಂತ ಎಲ್ಲ ಜನ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಬಟ್ ನನ್ನ ಒಪಿನಿಯನ್ ಮಂಜಣ್ಣ ಗೆಲ್ಬೇಕು ಅಂತ. ಯಾಕಂದ್ರೆ ಒಬ್ಬ ವ್ಯಕ್ತಿಲಿ ಒಳ್ಳೆತನನೂ ಇರ್ಬೇಕು, ಕೆಟ್ಟತನನೂ ಇರ್ಬೇಕು, ಎಂಟರ್ಟೈನ್ಮೆಂಟ್ ಆಮೇಲೆ ಮನೋರಂಜನೆ ಎಲ್ಲ ಎಲ್ಲ ಇದೆ ಅವ್ರ ಹತ್ರ. ಆ, ಸೊ ಏ- ಅವ್ರ ವಿಷಯದಲ್ಲಿ ನನಗೆಲ್ಲ ಕಂಪ್ಲೀಟ್ ಆಗಿ ಸಿಕ್ಕಿದೆ ಅಂತ ನನ್ನ ಅಭಿಪ್ರಾಯ. ಬಟ್ ಜನರು ಗೌತಮಿ ಮತ್ತೆ ಮಂಜು ಬಗ್ಗೆ ಸ್ವಲ್ಪ ಈ ಬೇರೆ ತರದವ್ರು ಇರ್ತಾರಲ್ಲ.
ಹೌದು, ಬೇರೆ ತರ.
ಅಲ್ಲ ಈಗ ಹೌದು, ನೀವ್ ಹೇಳಿದ್ ಕರೆಕ್ಟ್.
ಹಾ.
ಗೌತಮಿ ಅವ್ರ ಬಗ್ಗೆ ಪಾಸಿಟಿವ್ ಗೌತಮಿ, ನನ್ ಪಾಸಿಟಿವ್ ಗೌತಮಿ ಅಂತ ಹೇಳಿ ಅಲ್ಲ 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 ಹಂಗ
ಯಾಕಿರ್ಬಾರ್ದು? ನನ್ನ ನಾನು ಒಳ್ಳೆಯವಳು ಅಂತ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ?
ಬಟ್ ಎಲ್ಲಾರ್ ಮೇಲೆ ಪಾಸಿಟಿವ್ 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 ಅಂತ ಅನ್ಕೊಂಡು ಹೋಗ್ತಾ ಇದಾರಲ್ಲ, ಎಲ್ಲ
ಅಂದ್ಕೊಂಡು ಒಂದು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇಲ್ವಲ್ಲ ಅನ್ನೋದು
ಒಳ್ಳೆತನದಲ್ಲಿ ಇದ್ದು
ನೆಗೆಟಿವ್.
ಕೆಲವು ಜನಗಳ ಅಭಿಪ್ರಾಯ.
ಗೆಲ್ಬೋದಲ್ಲ, ಗೆಲ್ಬೋದು. ಏನ್ ಏನ್ ಆಡ್ತಿಲ್ಲ ಅವರು? ಏನ್ ಆಡ್ತಿಲ್ಲ?
ಹಾ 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 ಹಾ
ಆಟ ಆಡ್ತಿದ್ದಾರೆ, ಆ, ಜನರ ಕಣ್ಣಿಗೆ ಚೆನ್ನಾಗ್ ಕಾಣಿಸ್ಕೊಂತಿದ್ದಾರೆ.
ಹಾ ಎಲ್ಲ ಒಂದ್ ಕಡೆ ಜಾಸ್ತಿ ಮಂಜು ಜೊತೆನೆ ಜಾಸ್ತಿ ಇರ್ತಾರೆ ಅನ್ನೋದು ಜನಗಳ ಅಭಿಪ್ರಾಯ.
ಇರ್ಲಿ ಬಿಡಿ. ಯಾವ ಯಾವ ಶೋ ಯಾವ ಶೋಲಿ ಇಲ್ಲ, ಯಾವ ಶೋಲಿ ಅವ್ರಿಲ್ಲ.
ಹಾ ಅಲ್ಲ, ಇದು ಬಿಗ್ ಬಾಸ್ ಇಂಡಿವಿಜುವಲ್ ಆಟ. ಹಾ
ಲಾಸ್ಟ್ ಲಾಸ್ಟ್ ಸೀಸನ್ ನೋಡಿದೀರಾ ಅಲ್ವಾ? ಪ್ರತಾಪ್ ಮತ್ತೆ ಸಂಗೀತ, ಇಡೀ ಮನೆ ಪ್ರತಾಪ್ನ ನಾಮಿನೇಟ್ ಮಾಡಿದ್ರು ಕೂಡ ಸಂಗೀತ ಅವ್ರ ಜೊತೆಲೇ ಇದ್ದು ಲಾಸ್ಟ್ ವರ್ಗು ಅವ್ರ ಜೊತೆಲೇ ಇದ್ದು ಕೊನೆಲಿ ಟಾಪ್ ಟೂಲಿ ಪ್ರತಾಪ್ ಇದ್ರು ಅಲ್ವಾ? ಜನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಎಷ್ಟೋ ಜನ ಪ್ರತಾಪ್ ವಿನ್ ಆಗ್ತಾರೆ ಅಂತ ಅನ್ಕೊಂಡಿದ್ರು. ನಮ್ಮ ಅನಿಸಿಕೆ, ನಮ್ಮ ಇದು ಪ್ರಕಾರ ಅವ್ರು ಆಡಿದ್ದು, ಆ, ಆಟ ಆಡಿದ್ದು ಮತ್ತೆ ಎಂಟರ್ಟೈನ್ಮೆಂಟ್ ಮಾಡಿದ್ದು, ಜನರಿಗೆ ಆಮೇಲೆ ಮಾತಾಡೋದು, ಅಲ್ಲಿ ಬಿಗ್ ಬಾಸ್ ಮನೇಲಿ ಅವ್ರು ಮಾತಾಡೋ ರೀತಿ, ಆಮೇಲೆ ಒಬ್ರನ್ನ ನಾಮಿನೇಟ್ ಮಾಡೋ ರೀತಿ ಎಲ್ಲನೂ ಸಂಗೀತ ಪರ್ಫೆಕ್ಟ್ ಆಗಿದ್ರು. ಅವರೇ ವಿನ್ ಆಗ್ತಾರೆ ಅನ್ನೋ ಒಂದು ಹೋಪ್ ಅಲ್ಲಿ ಇದ್ವಿ.
ಬಟ್ ಇವಾಗ
ಬಟ್ ಚೇಂಜ್ ಆಯ್ತು ಅದು.
ಮೋಕ್ಷಿತ ಅವರು ಅಂದ್ರೆ ಅವ್ರ ಜೊತೆನೆ ಇದ್ರು ಸ್ಟಾರ್ಟಿಂಗ್ ಇಂದ.
ಬಟ್ ನನ್ಗೆ ಅವರು ಫೇಕ್ ಅನ್ನಿಸ್ತಾರೆ, ಸಾರಿ.
ಬಟ್ ಅವ್ರ ಬಗ್ಗೆನೆ ಇವರು ಮೋಕ್ಷಿತ ಅವರು ಹೇಳ್ತಾ ಇದಾರಲ್ವಾ, ಪಾಸಿಟಿವ್ ಏನಿಲ್ಲ, ನೆಗೆಟಿವ್ ಆಗಿ.
ಇವಾಗ ಮೋಕ್ಷಿತಾ ಇವತ್ತಿಂದ ನಾನು ನೋಡ್ದೆ ಮೋಕ್ಷಿತಾ ಅವ್ರದ್ದು. ಇನ್ನು ಮೊನ್ನೆ ಎಲ್ಲ ಲಾಸ್ಟ್ ಸ್ಯಾಟರ್ಡೆ ತುಂಬಾ ಚೆನ್ನಾಗಿ ಕ್ಲಾಸ್ ತಗೊಂಡಿದ್ದಾರೆ ಸುದೀಪ್ ಸರ್, ಪರ್ಸನಲ್ ಆಗಿ ತಗೋಬೇಡಿ ಅಂತ ಹೇಳಿದ ಮೇಲೂ ಕೂಡ ಈಗ ಮಂಜಣ್ಣಂದು ಗೌತಮಿದು ತಪ್ಪು, ಓಕೆ ಒಪ್ಕೊಂತೀನಿ. ಜೊತೆಲಿದ್ದವರು ನಮ್ ಬಗ್ಗೆ ಬೇರೆ ತರ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ಆ, ನಮ್ಗೆ ಅದು ಹರ್ಟ್ ಆಗುತ್ತೆ. ಸೊ ಅವರಿಂದ ನಾವು ದೂರ ಇರೋದು ಒಳ್ಳೇದು ಅಂತ ಮಂಜಣ್ಣ ಮತ್ತೆ ಗೌತಮಿ ದೂರ ಇದ್ದಾರೆ ಅಲ್ವಾ? ಇವಾಗ ಸುದೀಪ್ ಸರ್ ಹೇಳಿದ್ಮೇಲೂ ಕೂಡ ಆ, ಮೋಕ್ಷಿತಾ ಅವರು ಇವತ್ತಿನ ವಿಷಯ ಆ ಈ ಗೌತಮಿ ಹತ್ರ ಹೋಗ್ಬಿಟ್ಟು ಇವ್ರು ರಿಕ್ವೆಸ್ಟ್ ಮಾಡ್ಕೋಬೇಕಿರುತ್ತೆ. ಆ ಏನಕ್ಕೆ ಆ ಏನ ಕ್ಯಾಪ್ಟನ್ ಆಗೋದಿಕ್ಕೆ.
ಕ್ಯಾಪ್ಟನ್ಸಿ.
ಹಾ, ನಾನ್ ಯಾವ್ದೇ ಕಾರಣಕ್ಕೂ ಮಾಡಲ್ಲ, ಬೇಕಾದ್ರೆ ನಾನು ಶೋ ಬಿಟ್ಟು ಹೊರಗಡೆ ಹೋಗ್ತೀನಿ, ಗೌತಮಿ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಲ್ಲ ಅಂತ ಒಂದ್ ಮಾತು ಹೇಳ್ತಾರೆ.
ಹೌದು.
ಪರ್ಸನಲ್ ಅಲ್ವಾ ಇದು? ಇದು ಮೋಕ್ಷಿತ, ಅದು ಪರ್ಸನಲ್ ಅಲ್ವಾ?
ಹ್ಮ್.
ಅಲ್ಲಿ ಎಲ್ಲ ಶನಿವಾರದೊತ್ತು ಏನೇ ವಿಷಯಗಳಿದ್ರು
ಅಲ್ಲ, ಅಂದ್ರೆ ಅವ್ರೇನ್ ಹೇಳ್ತಾ ಇರೋದು ಅಂತಂದ್ರೆ ಮೇಡಮ್ ಅವ್ರೆ, ನಾನು ಇಷ್ಟ ದಿನ ಅವ್ರ ಜೊತೆಗೆ ಇದ್ದೆ, ಅವರಿಬ್ರು ಅವ್ರವ್ರ ಪರ್ಸ್ಪೆಕ್ಟಿವ್ ಅಲ್ಲಿ ಮಾತಾಡ್ತಾರೆ, ನನ್ನನ್ನ ಮೂಲೆ ಗುಂಪು ಮಾಡ್ಬಿಟ್ರು. ಸೊ ಅದ್ ನನ್ಗೆ ಇಷ್ಟ ಆಗ್ಲಿಲ್ಲ. ನಾನು ಇಲ್ಲಿ ಇಂಡಿವಿಜುವಲ್ ಆಡಕ್ ಬಂದಿದ್ದು, ಅಣ್ಣ ತಂಗಿ ಅನ್ನೋ ಬಾಂಡಿಂಗ್ ನ ಕಟ್ಟಿದ್ರು ಅವ್ರವ್ರೇನೆ. ಕಟ್ಟಿದಾದ್ಮೇಲೆ ಓಕೆ ಚೆನ್ನಾಗಿದಾರಲ್ಲ ಅಂತ ಅನ್ಕೊಂಡು, ಅಂದ್ರೆ ಚೆನ್ನಾಗ್ ಮಾತಾಡ್ತಾರೆ ನಮ್ ಜೊತೆ, ಚೆನ್ನಾಗಿದ್ದಾರೆ, ನಮ್ಮ ನೋವಿಗೆ ಸ್ಪಂದಿಸ್ತಾರೆ ಅಂತ ಇದ್ವಿ. ಆದ್ರೆ ಯಾವ್ದೇ ಕಾರಣಕ್ಕೂ ಸ್ಪಂದಿಸ್ದಂಗ ಅವರಿಬ್ರು ಅವ್ರದೇ ಆದಂತ ಒಂದು ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡು ಮನೇಲಿ ಆಟ ಆಡ್ತಾ ಇದ್ದಾರೆ, ನನ್ನನ್ನ ಮೂಲೆ ಗುಂಪು ಮಾಡಿದ್ದಾರೆ ಅಂತ ಹೇಳ್ಕೊಂತಾರೆ.
ಸರ್ ಯಾ ಯಾರೋ ಇಬ್ರು ಮಾತಾಡ್ಕೊಂಡು ವಿನ್ ಆಗಕ್ಕಂತೂ ಸಾಧ್ಯ ಇಲ್ಲ. ಅದು ಅವ್ರವ್ರ ಆಟ ಅವ್ರವ್ರ ಆಡ್ಲೇಬೇಕು. ಒಳ್ಳೆತನನು ತೋರಿಸ್ತಾರೆ, ಕೆಟ್ಟತನ ತೋರಿಸ್ತಾರೆ. ವಾರ ವಾರ ಬಂದಾಗ ಅದು ಕ್ಲಿಯರ್ ಮಾಡ್ತಾರೆ ಸುದೀಪ್ ಸರ್ ಅಂದಾಗ ಅದಲ್ಲೇ ಬಿಟ್ಬಿಡ್ಬೇಕು. ಇವಾಗ ಮತ್ತೆ ಅದು ಮೋಕ್ಷಿತ್ ಅವರು ತೆಗಿತಿದ್ದಾರೆ ಅಂದಾಗ ಪರ್ಸನಲ್ ಆಗಿ ಯಾರು ತಗೊಂತಿದ್ದಾರೆ? ರೆಡಿ ಇದ್ದಾರಲ್ಲ ಇವಾಗ ಗೌತಮಿ ಅವರು ರೆಡಿ ಇದ್ದಾರೆ. ಅವ್ರು ಬಂದ್ ಕನ್ವಿನ್ಸ್ ಮಾಡಿದ್ರೆ ಅವ್ರಿಗೋಸ್ಕರ ಅವರು ಆಟ ಆಡೋದಕ್ಕೆ ರೆಡಿ ಇದ್ದಾರೆ. ಜೊತೆಲಿದ್ದು ಫ್ರೆಂಡ್ಶಿಪ್ ಸರ್, ನಾವ್ ಅಕ್ಕ ತಂಗಿದಿರ್ಗೋಸ್ಕರ, ನಮ್ ಫ್ಯಾಮಿಲಿಗೋಸ್ಕರ, ನಮ್ ಫ್ರೆಂಡ್ಸ್ಗೋಸ್ಕರ ಹೊರ್ಗಡೆ ಏನ್ ಬೇಕಾದ್ರೂ ಮಾಡೋಣ. ಬಟ್ ಒಂದ್ ಶೋ ನಾವ್ ಆಡೋ ಒಂದ್ ಮಾತು ಆ ಕೋಟ್ಯಾಂತರ ಜನ ನೋಡ್ತಾರೆ. ಅದ್ರ ಅದ್ರಿಂದ ನಮ್ ಕ್ಯಾರೆಕ್ಟರ್ಗೆ ಆ ನಮ್ ಒಳ್ಳೆತನಕ್ಕೆ ಅದು ಪೆಟ್ ಬೀಳುತ್ತೆ ಅಂತ ನಾವೊಂದ್ ಸ್ವಲ್ಪ ಮೈಂಡ್ ಅಲ್ಲಿ ಥಿಂಕ್ ಮಾಡ್ಕೊಂಡ್ ಆಡ್ಬೇಕು.
ಅಲ್ಲ, ಇವಾಗ ಅವರು ರಾಣಿ ಆಗಿದ್ರು, ರಾಣಿ ಆಗಿದ್ರು ಅವರು ಮೋಕ್ಷಿತ್ ಅವರು.
ಹಾ,
ಆ ಟೈಮ್ ನಲ್ಲಿ ಎಲ್ಲೋ ಪರ್ಸನಲ್ ಆಗಿ ಆಟ ಆಡೋ.
ಅದನ್ನೇ ನಾನ್ ಹೇಳ್ತಾ ಇರೋದು. ಈಗ ಅವರು ಗೊತ್ತಿದ್ದು ಮಾಡಿದ್ರಲ್ವಾ, ಮಂಜಣ್ಣ ಮತ್ತೆ ಗೌತಮಿ ಗೊತ್ತಿದ್ದು ಮಾಡಿದ್ರಲ್ವಾ, ಅದಕ್ಕೆ ಕ್ಲಾಸ್ ತಗೊಂಡ್ರಲ್ವಾ ಸುದೀಪ್ ಸರ್. ಅದ್ ಪರ್ಸನಲ್ ಆಗಿ ತಗೊಂತಿದ್ದೀರಾ, ಬಿಟ್ಬಿಡಿ ನಿಮ್ಮ ಆಟ ನೀವ್ ಆಡಿ ಅಂತ ಹೇಳಿದ್ರಲ್ವಾ. ಓಕೆ, ಅಲ್ಲಿ ಕ್ಲಿಯರ್ ಮಾಡ್ಬೇಕಿತ್ತು. ಇವಾಗ ಮತ್ತೆ ಮೋಕ್ಷಿತ್ ಅವರು ಅದನ್ನ ತೆಗಿತಿದ್ದಾರೆ ಅಂದ್ರೆ ಪರ್ಸನಲ್ ಯಾರ್ದಾಗಿದೆ? ಇವರು ಹಂಗ್ ಮಾಡಿದ್ರು, ಅವರು ಹಂಗೆ ಮಾಡ್ಕೊಂಡು ಹೋದ್ರೆ ಅಲ್ಲಿಗೆ ಆಟ ಮಾಡ್ಕೊಳಕ್ ಆಗಲ್ಲ, ಮೂರನೇ ಅವ್ರು ವಿನ್ನರ್ ಆಗ್ತಾರೆ ಅಷ್ಟೇ.
ಅಲ್ಲ, ಈಗ ನೀವು ಹೇಳಿದ್ದು ಬಹಳ ಚೆನ್ನಾಗಿ ಹೇಳಿದ್ರಿ. ಈಗ ಆ ತರ ಪರ್ಸನಲ್ ಆಗಿ ತಗೊಳ್ಬಾರ್ದು ಅಂತ ನೀವ್ ಹೇಳ್ತಾ ಇದ್ದೀರಿ. ನಿನ್ನೆ ಮಂಜು ಅವರು ಒಂದ್ ಮಾತ್ನ ತಗೊಂತಾರೆ, ಹೋಗ್ ನೇಣ್ ಹಾಕೊಂಡ್ ಎಲ್ಲಾದ್ರೂ ಸತ್ತೋಗ್ಬಿಡು ಅಂತ ಅನ್ಬಿಟ್ಟು ಐಶು ಅವ್ರಿಗೆ ಹೇಳ್ತಾರೆ.
ತಾಯಿ ಸತ್ತೋಗ್ಬಿಡು ಅಂತ ಐಶ್ವರ್ಯ ಅವ್ರಿಗೆ
ಹಾ
ಪಾಪ ಹುಡುಗಿಗ್ ಮೊಟ್ಟ ಮೊದ್ಲೇ ತಂದೆ ತಾಯಿ ಇಲ್ದೇ ಇರ್ತಕ್ಕಂತ ಹುಡುಗಿ.
ಹಾ
ಎಂತ ಪದಗಳನ್ನೆಲ್ಲ.
ಸೊ ಟಕ್ಕಂತ ಹೋಗಿ ನನ್ನ ಹತ್ರ ನನ್ ಮುಂದೆ ಯಾಕೆ ನಿಂತಿದ್ಯಾ, ಮತ್ತೆ ಹೋಗಿ ನೇಣ್ ಹಾಕೊಂಡ್ ಸತ್ತೋಗು ಅಂತಂದ್ ಹೇಳ್ತಾರೆ. ಅದು ಪರ್ಸನಲ್ ಟಾಕ್ಸ್ ಏನು.
ಅಲ್ಲ, ಓಕೆ, ಅದನ್ನ ಒಪ್ಕೊಂತೀನಿ. ಅವ್ರು ಮಾತಾಡ್ಬಾರ್ದಿತ್ತು, ಮಾತಾಡಿದ್ದಾರೆ ಅನ್ಸುತ್ತೆ. ಬಟ್ ನಾನು ಆ ಎಪಿಸೋಡ್ ನೋಡಿಲ್ಲ. ಅದಕ್ಕೆ ಏನ್ ಶಿಕ್ಷೆ ಆಗುತ್ತೋ ಅದು ಸುದೀಪ್ ಸರ್ ಕೊಟ್ಟೆ ಕೊಡ್ತಾರೆ.
ನಿನ್ನೆ ನಿನ್ನೆ ಹಾ
ಮಂಜಣ್ಣ ಆದ್ರೂ ಬಿಡಲ್ಲ, ತ್ರಿವಿಕ್ರಮ್ ಆದ್ರೂ ಬಿಡಲ್ಲ, ಯಾರಾದ್ರೂ ಬಿಡಲ್ಲ. ಬಟ್ ನಾನ್ ಹೇಳೋದು, ಐಶ್ವರ್ಯನು ಸ್ವಲ್ಪ ತುಂಬಾ ಟ್ಯಾಲೆಂಟೆಡ್ ಹುಡುಗಿ. ನಾನು ಆ ಶೋ ಬಿಗ್ ಬಾಸ್ ಶೋ ಬಿಟ್ಟು ನಾನು ಬೇರೆ ಶೋಲ್ ನೋಡಿರೋ ಪ್ರಕಾರ ತುಂಬಾ ಟ್ಯಾಲೆಂಟೆಡ್ ಹುಡುಗಿ. ಸ್ವಲ್ಪ ತುಂಬಾ ಯೋಚನೆ ಮಾಡಿ ಆಟ ಆಡಿದ್ರೆ ಈ ಶೋ ವಿನ್ನರ್ ಆಗೋ ಚಾನ್ಸಸ್ ಕೂಡ ಅವ್ರಿಗಿತ್ತು. ಬಟ್ ಇಷ್ಟ್ರೊಳಗ್ ಕಳ್ಕೊಂಡ್ಬಿಟ್ರು ಅವರು. ಇನ್ ಮುಂದಕ್ ನನಗ್ ಗೊತ್ತಿಲ್ಲ. ಹನುಮಂತ ಬರಕ್ ಬರಕ್ ಮುಂಚೆ ಎಲ್ಲಾರ್ದು ಇತ್ತು.
ಮೇಡಮ್, ಈಗ ಶೋಭಾ ಶೆಟ್ಟಿ ಅವರು ಆ, ಶೋಭಾ ಶೆಟ್ಟಿ ಮತ್ತೆ ರಜತ್ ಅಂತ ಇಬ್ರು ಬಂದ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ.
ಹೌದು.
ಶೋಭಾ ಶೆಟ್ಟಿ ಅವರ ಫೈರ್ನೆಸ್, ತೆಲುಗಲ್ಲಿ ವಿನ್ ಆದಂತ ಶೋಭಾ ಶೆಟ್ಟಿ ಅವರು ಇಲ್ಲಿ ಎಲ್ಲೋ ಒಂದ್ ಕಡೆಗೆ ನನ್ ಕೈಲಿ ಆಗ್ತಾ ಇಲ್ಲ, ನನ್ಗೆ ಆರೋಗ್ಯ ಸ್ಪಂದಿಸ್ತಾ ಇಲ್ಲ ಅಂತ.
ಅದು ಏನಾಯ್ತು ಗೊತ್ತಾ ಸರ್, ನಾನು ಸ್ವಲ್ಪ ಓಪನ್ ಆಗಿ ಮಾತಾಡೋ ಹುಡುಗಿ. ಶೋಭಾ ಶೆಟ್ಟಿ ಅವ್ರನ್ನ ನಾನು ತೆಲುಗು ಅನ್ಸುತ್ತಲ್ಲ, ತೆಲುಗು ಬಿಗ್ ಬಾಸ್ ಎಲ್ಲ ನಾನು ಒಂದಷ್ಟು ಎಪಿಸೋಡ್ಸ್ ಗಳನ್ನ ನೋಡಿದೀನಿ. ತುಂಬಾ ಅಂದ್ರೆ ಯಾವ ಲೆವೆಲ್ಗೆ ಅಂದ್ರೆ, ಬಟ್ ಕರೆಕ್ಟ್ ಆಗಿ ಆಟಾಡಿದ್ದಾರೆ. ಆ ಬೇತರ ಬೇರೆ ತರ ಆ, ಸುಳ್ಳು ಹೇಳಿ ಮೋಸ ಮಾಡಿ ಅವ್ರ ಬಗ್ಗೆ ಇವ್ರ ಬಗ್ಗೆ ಕೆಟ್ಟದಾಗ್ ಮಾತಾಡಿ ಅದೆಲ್ಲ ಇಲ್ಲ, ಚೆನ್ನಾಗ್ ಆಟಾಡಿದ್ದಾರೆ. ನಾನು ಆ ಶೋನ ನೋಡಿದ್ದೀನಿ. ಬಟ್ ಅವ್ರು ಬಂದಾಗ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂದ್ರೆ, ಓ ಇನ್ ಮುಗ್ದೋಯ್ತು ಕತೆ, ಯಾವ ಹನುಮಂತನೂ ಇಲ್ಲ, ಯಾವ ಮಂಜಣ್ಣನೂ ಇಲ್ಲ, ಯಾವ ತ್ರಿವಿಕ್ರಮು ಇಲ್ಲ, ಫೈರ್ ಇತ್ತು.
ಸ್ಟಾರ್ಟಿಂಗ್ ಅದೇ ಫೈರ್ ಇರ್ತಾರೆ.
ಬಟ್ ಅವ್ರದ್ದು ಏನಾಯ್ತು ಅಂದ್ರೆ, ಎರಡು ವಾರ ಯಾಕೆ ಅವರು ಅಂದ್ರೆ ಆಟದಲ್ಲಿ ಎಲ್ಲ ನಾನೇ ವಿನ್ ಆಗ್ತೀನಿ ಅಂತ ಅನ್ಕೊಳ್ಳೋದು ನಮ್ಮ ಆ, ದಡ್ತನ. ಆ ಬೇರೆಯವ್ರು ವಿನ್ ಆಗಿದ ತಕ್ಷಣ ಎರಡು ಎರಡು ವಾರ ಬೇರೆಯವ್ರು ವಿನ್ ಆಗಿದ ತಕ್ಷಣ ಇವ್ರ ಮೈಂಡ್ ಅಲ್ಲಿ ಒಂದ್ ಕ್ಯಾಲ್ಕುಲೇಟ್ ಶುರು ಆಗುತ್ತೆ. ಆ ಏನಂದ್ರೆ ಇವಾಗ ಐವತ್ತು ವಾರ ಆಗೋಗಿದೆ, ಆಮೇಲೆ ಇವ್ರು ಎಂಟ್ರಿ ಕೊಟ್ಟಿರೋದು. ಈ ಟೂ ವೀಕ್ಸ್ ಟೂ ವೀಕ್ಸ್ ಅಂದ್ರೆ fourteen days, totally sixty four days ಆಯ್ತಲ್ವಾ? ಇನ್ನೆಷ್ಟ್ ದಿನ ಇದೆ?
ಸಿಕ್ಸ್ಟಿ ಫೋರ್ ಅಂತಂದ್ರೆ ನಮ್ಮ ತರ್ಟಿ ಸಿಕ್ಸ್ ಡೇಸ್ ಇರುತ್ತೆ.
ಅದ್ರಲ್ಲಿ ವಾರ ವಾರ ಒಬ್ಬೊಬ್ರು ನಾಮಿನೇಟ್ ಆಗ್ತಿದ್ದಾರೆ. ಇವ್ರು ಇನ್ನ ಒಂದ್ ಮೂರ್ ನಾಲ್ಕ್ ವಾರದಲ್ಲಿ ನಾನು ಏನ್ ಮಾಡ್ಬಲ್ಲೆ ಅಂತ ಒಂದು ಮೈಂಡ್ ಅಲ್ಲಿ ತಿಳ್ಕೊಂಡು, ಇನ್ನ ನನ್ ಗೆಲ್ಲಕ್ಕೂ ಆಗಲ್ಲ, ಏನು ಆಗಲ್ಲ, ನನ್ಗಿನ್ನ ಬೇರೆಯವರು ಟಾಸ್ಕ್ ಮಾಡ್ತಿರೋದ್ ನೋಡಿದ್ರೆ ನಂಗ್ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ ಅವರೇ ಶೋನ ಕ್ವಿಟ್ ಮಾಡಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.
ಕಳಪೆ ಅಂತ ಕೊಟ್ಟಾಗ ಅಮ್ಮ ನಾನ್ ಜೈಲಿಗೆ ಹೋಗ್ತಾ ಇದ್ದೀನಿ, ಅಮ್ಮ ನಾನ್ ಜೈಲಿಗೆ ಹೋಗ್ತಾ ಇದ್ದೀನಿ.
ಅವ್ರಿಗೆ
ಅದೆಲ್ಲ ಅದೆಲ್ಲ ನೋಡಿ, ಆಟ ಅಂದ್ಮೇಲೆ ಅದೆಲ್ಲ ಕಾಮನ್, ಸೋಲು ಗೆಲ್ಬು ಕಾಮನ್. ಅದೆಲ್ಲ ಜನರಿಗೆ ಏನ್ ಅನ್ಸುತ್ತೆ ಅಂದ್ರೆ ನಾಟಕ ಆಡ್ತಿದ್ದಾಳೆ ಅನ್ಸುತ್ತೆ. ನಮ್ ನನ್ ನನ್ಗನ್ಸ್ತಿರೋದು ಅದೇನೆ.
ಅಲ್ಲ, ಈಗ ಅವರು ಇನ್ನೊಂದಾಯ್ತು ಅಂದ್ರೆ ಯಾವ್ದೋ ಒಂದು ಒತ್ಕೊಂಡು ಹೋಗೋ ಟಾಸ್ಕ್ ಬರುತ್ತೆ ಗೊತ್ತಾ, ಶೋಭಾ ಶೆಟ್ಟಿ ಅವ್ರನ್ನ ಫಸ್ಟ್ ಸೆಕೆಂಡ್ ಡೇನೋ ಥರ್ಡ್ ಡೇನೋ, ಆಗ ಅವ್ರಿಗೆ ನೆಕ್ಕು ಫುಲ್ ಫ್ರಾಕ್ಚರ್ ಆಗೋಗ್ಬಿಡುತ್ತೆ.
ಹಾ, ಗೊತ್ತು ಗೊತ್ತೇ ಹೇಳಿ ಗೊತ್ತೇ ಹೇಳಿ. ಹಾ, ಅದನ್ನ ಅವಾಗ್ಲೇ ತೋರ್ಸ್ಕೋಬೇಕಿತ್ತು ಸರ್.
ಇಲ್ಲ ತೋರಿಸ್ಕೊಂಡ್ರು, ಬಟ್ ಆದ್ರೆ ಅದು ಇನ್ನೂ ಸ್ವಲ್ಪ ರೆಸ್ಟ್ ಬೇಕಾಗಿರುತ್ತೆ.
ಹಾ,
ಅದ್ರ ಮಧ್ಯದಲ್ಲಿ ಈ ಆಟಗಳನ್ನ ಎಲ್ಲಾನು ಜಾಸ್ತಿ ಕೊಡ್ತಾ ಇದ್ರಿಂದನೇ.
ಈ ಡಾಕ್ಟ್ರು ಹೇಳ್ಬಿಡ್ತಾರಲ್ವಾ, ರೆಸ್ಟ್ ಬೇಕು ಅವರಿಗೆ, ಆಟ ಆಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಡ್ತಾರಲ್ವಾ, ಅವ್ರ ಆತರ ಹೇಳ್ಕೋಬೋದಿತ್ತು.
ಹಾ ಹಾ ಅದಕ್ಕೆ ಹೋಗಿದ್ದು ಅಂತ ಅಂದ್ಬಿಟ್ಟು ಶೋಭಾ ಶೆಟ್ಟಿ ಅವರು ಇದನ್ನ ಮಾಡ್ತಾ ಇದ್ದಾರೆ.
ಜನಕ್ಕೆ ಆತರ ತ- ಕಾಣಿಸ್ತಿಲ್ಲ ಸರ್, ನನ್ ಕಣ್ಗೆ ಕಾಣಿಸ್ತಿಲ್ಲ.
ಹ್ಮ್.
ಅವ್ರು ಇನ್ನ ಗೆಲ್ಲಕ್ ಆಗಲ್ಲ ಅಂತ ಅವ್ರಿಗೆ ಗೊತ್ತಾಗಿ ಅವ್ರು ಹೊರಗಡೆ ಅವರೇ ಡಿಸೈಡ್ ಮಾಡ್ಕೊಂಡು ಹೋಗಿದ್ದಾರೆ. ಯಾಕಂದ್ರೆ ಸುದೀಪ್ ಸರ್ ಒಂದ್ ಆಪ್ಷನ್ ಕೊಟ್ರು, ನೀವು ಹೋಗ್ತೀರಾ ಹೊರಡಿ ಅಂತ ಹೇಳಿದ್ರು. ಅವಾಗ ಅವರು ಇಲ್ಲ ಆಯ್ತು ನಾನು ಆಡ್ತೀನಿ ಅಂತ ಹೇಳ್ಬಿಟ್ಟು ಇದ್ಬಿಟ್ಟು, ಮತ್ತೆ ಐಶ್ವರ್ಯ ಶಿಶಿರ್ ಅಂತ ಒಂದು ಆಪ್ಷನ್ ಬಂದಾಗ ಅವರು ಓ ಇಲ್ಲ ಬೇಡ, ಇಂಥವ್ರೇ ಹೋಗ್ತಿದಾರೆ, ಇಷ್ಟು ದಿನ ಆಡ್ದವ್ರೇ ಹೋಗ್ತಿದಾರೆ, ಇನ್ ನಂದೇನು ಉಳಿಯಲ್ಲ, ಇನ್ನೊಂದ್ ವಾರ ಉಳ್ಕೊಂಡು ಏನ್ ಮಾಡ್ಲಿ ನಾನು ಅಂತ ಹೇಳ್ಬಿಟ್ಟು ಅವ್ರಾಗ ಅವರೇ ಡಿಸೈಡ್ ಮಾಡ್ಕೊಂಡು ಅವ್ರು ಹೊರಗಡೆ ಹೋದ್ರು ಅನ್ನೋದು ನಮ್ಮ ಅಭಿಪ್ರಾಯ.
ಓಕೆ, ಈಗ ಕಡೆದಾಗಿ ಮೇಡಮ್ ಅವರೇ, ಯಾರ್ ನಿಮ್ ಪ್ರಕಾರ ಈ ವಾರ ಎಲಿಮಿನೇಟ್ ಆಗಿ ಹೋಗ್ಬೇಕು, ಯಾರ್ ಗೆಲ್ಬೇಕು?
ಚೈತ್ರ ಸರ್, ಚೈತ್ರ ಗೆಲ್ಬೇಕು ಬಂದು ಹನುಮಂತು, ಗೆಲ್ ಅಲ್ಲಲ್ಲ ಸಾರಿ, ಗೆಲ್ಬೇಕು ಬಂದು ಮಂಜಣ್ಣ, ಗೆಲ್ತಾರೆ ಆ, ಹನುಮಂತು.
ಚೈತ್ರ.
ಇನ್ ಮಿಕ್ಕಿದವ್ರದ್ದು ಯಾವ್ದು ನನ್ಗೆ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ.
ಓಕೆ, ಇನ್ನೊಂದು ವರ್ಗ ಹೇಳ್ತಾ ಇರೋದು ಮೋಕ್ಷಿತ ಬಂದು ಈ ಸರಿ ಅಂದ್ರೆ ಮೋಕ್ಷಿತಾನೇ ಗೆಲ್ಲೋದು, ಸೊ ಫಸ್ಟೇ ಮಾತಾಡ್ಕೊಂಡ್ ಕರ್ಸಿದ್ದಾರೆ ಅಂತ ಕೆಲವು ವಾದಗಳಿದೆ.
ಯಾಕಂದ್ರೆ ತ್ರಿವಿಕ್ರಮು ಸ್ಟ್ರಾಂಗ್ ಇದಾರೆ. ಸುಳ್ಳು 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 ಸುಳ್ಳು
ಹ್ಮ್ ಬಿಗ್ ಬಾಸ್ ನಲ್ಲಿ ಮಾತಾಡ್ಕೊಂಡ್ ಕರ್ಸಿದ್ದಾರೆ.
ಸುಳ್ಳು ಸುಳ್ಳು ಅದೆಲ್ಲ ಸುಳ್ಳು. ಅವರು ಏನಂದ್ರೆ ಅವ್ರು ಸ್ವಲ್ಪ ಸೈಲೆಂಟ್ ಅನ್ಸ್ತಾ ಅನ್ಸುತ್ತೆ ಎಲ್ಲಾರ್ಗುನು. ಬಟ್ ಅವ್ರ ಕಾರಲ್ಲಿ ಹೋಗ್ ಬಂದ್ಮೇಲೆ ಅವರು ಫೈರ್ ಆಗಿರೋದು ಚೆನ್ನಾಗ್ ವರ್ಕೌಟ್ ಆಯ್ತಾ ಇಲ್ಲ, ಅದು ನಮ್ಗ್ ಚೆನ್ನಾಗ್ ಕಾಣಿಸ್ತಿಲ್ಲ, ಅದ್ ಫೇಕ್ ಅಂತ ಅನ್ನಿಸ್ತಿದೆ.
ಓಕೆ.
ಆ ಇನ್ನ ಅವರು ಮಂಜಣ್ಣ ಮತ್ತೆ ಇವರು ಹನುಮಂತು ಅವ್ರು ಬಿಟ್ರೆ ಮತ್ತೆ ಧನ್ರಾಜ್, ಇವ್ರು ಮೂರ್ ಜನದಲ್ಲಿ ಯಾರಾದ್ರೂ ಒಬ್ರು ವಿನ್ನರ್ ಆಗ್ಬೋದು. ಟಾಪ್ ಫೈವ್ ಅಲ್ಲಿ ಮಾತ್ರ ಆ ಮಂಜಣ್ಣ, ಧನ್ರಾಜ್, ಆ, ಹನುಮಂತು, ಆ, ತ್ರಿವಿಕ್ರಮ್, ಲಾಸ್ಟ್ ಫಿನ್ ಫೈನಲ್ ಗೌತಮಿ ಬರ್ಬೋದು ನಮ್ಮ ಅಭಿಪ್ರಾಯ.